ನಮಸ್ತೆ, ಈಗ ಮತ್ತೆ ಶುರು ಮಾಡ್ತಿದ್ದೀನಿ. ಮೇಲಿನ ಸ್ತೋತ್ರದ ಭಾವಾರ್ಥವೆಂದರೆ ಮಹಾಪುರುಷ ಅಚ್ಯುತಾನಂದರು ಸ್ಪಷ್ಟಪಡಿಸಿರುವಂತೆ ಭಗವಾನ್ ಶ್ರೀ ಈ ರೀತಿಯಾಗಿ ಹೇಳುವುದೇನೆಂದರೆ, ಒಂದು ವೇಳೆ ನಾನು ನೀಲಾಂಚಲ ಬಿಟ್ಟು ಹೊರಡುವಾಗ ನನ್ನ ರತ್ನಖಚಿತ ಸಿಂಹಾಸನದ ಮೇಲಿರುವ ರತ್ನಖಚಿತ ಮೇಲಾವರಣ ಛತ್ರದಲ್ಲಿ ಮೊದಲು ಬೆಂಕಿ ಹತ್ತುವುದು. ನೋಡಿ, ಬೆಂಕಿ ಹತ್ಕೊಳ್ಳುತ್ತಂತಲ್ಲಿ ಅದು ಆಗಿದೆ ಅಂತ ಇದ್ರಲ್ಲಿ ತೋರಿಸ್ತಾರೆ ಮುಂದೆ ನಮಗೀಗ. ಮತ್ತು ನನ್ನ ಸ್ತ್ರೀ ಮಂದಿರದಲ್ಲಿ ಮಧ್ಯರಾತ್ರಿ ಕಳ್ಳತನವಾಗುವುದು, ಬಲಶಾಲಿಗಳು ಮಂದಿರದ ಮೇಲೆ ಕಲ್ಲು ತೂರುವವರು, ನೀಲಚಕ್ರವು ಚಂಡಮಾರುತದ ಕಾರಣದಿಂದ ಬಾಗಿ ಬಿಡುತ್ತದೆ, ಆ ರಣಹದ್ದು ಪಕ್ಷಿಯು ನನ್ನ ಹರಣ ಸ್ತಂಭದ ಮೇಲೆ ಕುಳಿತುಕೊಳ್ಳುತ್ತದೆ. ಈ ಎಲ್ಲ ಸಂಗತಿಗಳು ಶ್ರೀ ಮಂದಿರದ ಜಗನ್ನಾಥ ಕ್ಷೇತ್ರದಲ್ಲಿ ನಡೆದಿರುತ್ತವೆ. ಇದೆಲ್ಲ ನಡೆದೋಗಿದೆ ಈಗ, ಅದನ್ನೇ ಅವರು ವಿವರ ಕೊಟ್ಟಿದ್ದಾರೆ. ಮತ್ತು ಭವಿಷ್ಯ ಮಾಲಿಕೆ ಪ್ರಕಾರ ಸಂಪೂರ್ಣವಾಗಿ ನಿಜವಾಗಿದೆ. ಇದರಿಂದ ಕಲಿಯುಗದ ಪತನದ ಮಾಹಿತಿಯು ಸಿಕ್ಕದಂತಾಗಿದೆ. ಮತ್ತು ಕಲಿಯುಗ ಗೀತೆಯ 2ನೇ ಅಧ್ಯಾಯದಲ್ಲಿ ಮಹಾಪುರುಷ ಅಚ್ಯುತಾನಂದರು ಶ್ರೀ ಜಗನ್ನಾಥ ಕ್ಷೇತ್ರದಿಂದ ವಿಶೇಷ ಸೂಚನೆಯನ್ನು ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ಈ ಮೇಲ್ಕಾಣಿಸಿದ ಲೋಕ ಭಾವಾರ್ಥ ಅರ್ಜುನ ಭಗವಾನ್ ಶ್ರೀಕೃಷ್ಣನನ್ನು ಪ್ರಶ್ನಿಸುತ್ತೆ, ಯಾವಾಗ ತಾವು ನೀಲಾಂಚಲವನ್ನು ತೊರೆದು ಮೇಲೆ ಶ್ರೀ ಕ್ಷೇತ್ರದಿಂದ ಯಾವ ಚಿಹ್ನೆಗಳು ಕಾಣಿಸುತ್ತವೆ, ಕೃಪೆ ಮಾಡಿ ನನಗೆ ತಿಳಿಸಿ, ಇದರ ಬಗ್ಗೆ ತಿಳಿಸಿ ಅಂದಿದ್ದಾರೆ. ಭಗವಾನ್ ಶ್ರೀಕೃಷ್ಣ ಉತ್ತರಿಸುತ್ತಾ, ಅರ್ಜುನ, ಯಾವ ಸಮಯದಲ್ಲಿ ನೀಲಾಂಚಲ ಬಿಡುತ್ತೇನೋ ಆಗ ನನ್ನ ದೇವಸ್ಥಾನದಲ್ಲಿರುವ ನಿಧಿಯ ಖ್ಯಾತಿ ಇರುವುದಿಲ್ಲ. ಇದರ ಅರ್ಥವೇನೆಂದರೆ ನಿಧಿ ಮನೆಯ ಸಂಪತ್ತು ಸ್ಪಷ್ಟವಾಗಿ ಕಳೆದು ಹೋಗುವುದು ಮತ್ತು ನಿಧಿಯ ಉಸ್ತುವಾರಿಯವರು ಧರ್ಮ ಆಚರಣೆಯನ್ನು ಮಾಡುವುದಿಲ್ಲ. ನಿಧಿ ಮನೆಯ ಧನವಿಲ್ಲದೆ ಖಾಲಿಯಾಗುವುದು. ಹಾಗಂತ ಅಚ್ಯುತಾನಂದರು ಕಲಿಯುಗದ ಗೀತಾ 2ನೇ ಅಧ್ಯಾಯದಲ್ಲಿ ವಿವರಿಸಿದ್ದಾರೆ. ಅಲ್ಲಿ ಅಧರ್ಮ ತಾಂಡವಾಡುತ್ತೆ. ಆ ಟೆಂಪಲ್ನಲ್ಲಿ ಕೂಡ ಯಾರು ಸರಿಯಾಗಿ ನೋಡ್ಕೊಳ್ಳಲ್ಲ. ಆ ಧರ್ಮಾಧಿಕಾರಿಗಳು ಅದು ಸ್ವಲ್ಪ ತಪ್ಪು ದಾರಿ ಹಿಡಿಸ್ತಾರೆ ಅಂತ ಅರ್ಥ. ಅದಕ್ಕೆ ಅದೆಲ್ಲ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ಯಾವಾಗ ಬರಬೇಕೋ ಅದನ್ನು ಸೂಚನೆ ಕೊಟ್ಟಿದ್ದಾರೆ. ಯಾವ ಸಮಯದಲ್ಲಿ ನಾನು ನೀಲಾಂಚಲ ತೊರೆಯುವನು ಆ ಕಲಿಯುಗ ಸಮಾಪ್ತಗೊಳ್ಳುವುದು. ನಾನು ಶ್ರೀ ಕ್ಷೇತ್ರವನ್ನು ತೊರೆದು ತಕ್ಷಣ ನನ್ನ ಕ್ಷೇತ್ರದಲ್ಲಿ ಬಹಳಷ್ಟು ಅನ್ಯಾಯಗಳು ನಡೆಯುವು ಮತ್ತು ನನ್ನ ಅಧೀನದಲ್ಲಿರುವ ಸೇನಾಧಿಕಾರಿಗಳು ವಿವಿಧ ರೀತಿಯ ಅನ್ಯಾಯಗಳನ್ನು ಮಾಡಿ ಹಣ ಸಂಪಾದನೆ ಮಾಡುವವರು ಮತ್ತು ಮುಂಬರುವ ದಿನಗಳಲ್ಲಿ ನನ್ನ ಪ್ರಧಾನ ಸೇವಕರು ಸರಿಯಾಗಿ ತಮ್ಮ ಜೀವನದ ಪಾಲನೆ ಘೋಷಣೆ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇಂತಹ ಅನೇಕ ಪ್ರಕಾರದ ಬದಲಾವಣೆಗಳು ಶ್ರೀ ಮಂದಿರದಲ್ಲಿ ಗೋಚರಿಸಿರುವು. ಮಹಾಪುರುಷ ಅಚ್ಯುತಾನಂದರು ತಮ್ಮ ಮಾಲೀಕದಲ್ಲಿ ಜಗನ್ನಾಥ ಕ್ಷೇತ್ರದಿಂದ ಇನ್ನೊಂದು ಸಂಕೇತದ ಉಲ್ಲೇಖವನ್ನು ಮಾಡಿದ್ದಾರೆ. ಅವರು ಒಂದೊಂದು ಇದು ಇಂಪಾರ್ಟೆಂಟ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಏನೇ ನಡೆದಿದೆ ಅವೆಲ್ಲ ಹೇಳ್ತಾ ಇದ್ದೀನಿ ನಿಮ್ಗೆ. ಅದನ್ನ ಅದು ನೀವು ಚೆನ್ನಾಗಿ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ಮೇಲ್ ಕಾಣಿಸಿದ ಶ್ಲೋಕ ಭಾವಾರ್ಥ, ಯಾವಾಗ ಪ್ರಭು ಜಗನ್ನಾಥರ ಅಡುಗೆ ಮನೆಯಲ್ಲಿ ಪ್ರಸಾದ ನಿಲಯ, ಪ್ರಸಾದ ಮಾಡೋ ಜಾಗ ಸಿಡಿಲು ಬೀಳುತ್ತೋ ಆಗ ಕಲಿಯುಗ ಸಮಾಪ್ತವಾಗುತ್ತದೆ ಮತ್ತು ಜಗನ್ನಾಥ ಪ್ರಭು ನೀಲಾಂಚಲವನ್ನು ತೊರೆದು ಮಾನವ ರೂಪವನ್ನು ಧಾರಣೆ ಮಾಡುತ್ತಾರೆ. ಈ ಹಿಂದೆ ಜಗನ್ನಾಥ ಪ್ರಭುವಿನ ಪ್ರಸಾದ ನಿಲಯ ಮೇಲೆ ಸಿಡಿದು ಬಡಿದಿತ್ತು, ಅದು ಬಡಿದಿದೆ, ಸಿಡಿಲು ಬಿದ್ದಿದೆ ಅಲ್ಲಿ ದೇವಸ್ಥಾನಕ್ಕೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈಗಾಗಲೇ ನೀಡಲಾಗಿದೆ. ಇದರಿಂದ ಸಾಬೀತವಾಗುತ್ತೆ ಶ್ರೀ ಜಗನ್ನಾಥರು ನೀಲಾಂಚಲ ತೊರೆದು ಮಾನವ ಶರೀರ ಧಾರಣೆ ಮಾಡಿದ್ದಾರೆ ಅಂತ ಸಾಕ್ಷಿ ಸಿಗುತ್ತದೆ. ನೋಡಿ, ಇದೆಲ್ಲ ಸಾಕ್ಷಿ ಸಮೇತ ಸಿಕ್ಕಿದೆ ನಮಗೆ. ಇವೇನೇನು ಹೇಳಿದ್ರು ಅವರು, ಅರುಣಕಂಬದಲ್ಲಿ ಗರುಡ, ಆಮೇಲೆ ಇದು ಕಲ್ಲು ಬಿದ್ದಿರೋದು, ಸಿಡಿಲು ಬಡ್ದಿರೋದು, ಪ್ರಸಾದದಲ್ಲಿ ಬೆಂಕಿ ಹತ್ಕೊಂಡಿರೋದು, ಆ ಮೇಲ್ಗಡೆ ಬಾಗಿರೋದು, ಇದು ಚಕ್ರ, ವಿಷ್ಣು ಚಕ್ರ ಬಾಗಿರೋದು, ಇವೆಲ್ಲ ನಡೆದೋಗಿದೆ. ಇವೆಲ್ಲ ಅಪಶಕನ, ಅಂದರೆ ಕಲಿಯುಗ ಎಂಡ್ ಅಂತ ಅರ್ಥ ಇದಕ್ಕೆ. ಅದನ್ನೇ ಅವರು ವಿವರವಾಗಿ ಕೊಟ್ಟಿದ್ದಾರೆ. ಮಹಾಪುರುಷ ಅಚ್ಯುತಾನಂದ ಚೌಷಟಿ ಪಟಲ ಗ್ರಂಥದಲ್ಲಿ ಜಗನ್ನಾಥ ಕ್ಷೇತ್ರದ ಇನ್ನೊಂದು ಸಂಕೇತ ಬಗ್ಗೆ ವರ್ಣನೆ ನೀಡಿದ್ದಾರೆ. ಶ್ರೀ ಕಲ್ಪವಟ ಮಹಿಮೆ ಮತ್ತು ಕಲ್ಪವಟ ಕ್ಷಯ, ಕಲಿಯುಗದ ಅಂತ್ಯ ಮತ್ತು ಭಗವಾನ್ ಶ್ರೀ ಜಗನ್ನಾಥ ನೀಲಾಂಚನ ತೊರೆದು ಮಾನವ ಶರೀರ ಧಾರಣೆ ಪಡೆದಿರೋ ಪ್ರಮಾಣ ಸಿಗುತ್ತದೆ. ಇನ್ನೊಂದು ಕದಂಬ ಕಲ್ಪವಟ ಅಂತ ಹೇಳಿದ್ರೆ ಕದಂಬ ಅಂತ ವೃಕ್ಷ ಅಂತ ಹೇಳ್ತಾ ಇರೋದು. ಆದರೆ ನನಗೆ ಕಲ್ಪವಟು ಅಂದರೆ ಗೊತ್ತಾಗ್ತಿಲ್ಲ ಏನು ಕನ್ನಡದಲ್ಲಿ. ಕದಂಬ ಅಂದರೆ ನೀವ್ಯಾವ್ದಾದ್ರು ವೀಕ್ಷಕರು ಕದಂಬ ವೃಕ್ಷ ಅಂತ ಹೇಳಿದ್ರೆ ಅದನ್ನ ವಿವರಣೆ ಕೊಟ್ಟರು ನೀವು ಒಂದು ಸ್ವಲ್ಪ ಇದೇನಿದು ಕಾಮೆಂಟ್ಸ್ನಲ್ಲಿ ಹಾಕಿ ಕದಂಬ ಅಂದರೆ ಏನು ಅಂತ ಹೇಳ್ಬಿಟ್ಟು. ಅದು ಮರ ಅಲ್ಲಿದೆ, ಅದು ಕೊಂಬೆಗಳು ಮುರಿಯುತ್ತೇವಂತೆ ಕಲಿಯುಗ ಎಂಡಾಗೋ ಟೈಮ್ನಲ್ಲಿ. ಇಷ್ಟು ದಿನ ಆಗಲಿ ಇವಾಗ ಮುರಿತಾ ಇದ್ದಾವಂತವು ಕಂಬಗಳು, ಅದನ್ನೇ ವಿವರಣೆ ಕೊಟ್ಟಿದ್ದಾರೆ. ಈ ಮೇಲ್ ಕಾಣಿಸಿದ ಲೋಕ ಭಾವಾರ್ಥ, ಶ್ರೀ ಮಂದಿರದ ಒಳಗಿರುವ ಕಲ್ಪವಟುವು ಭಗವಂತನ ಮೂರ್ತಿಯ ಭಗವಂತನ ಸರಸಮಾನವಾದ ಒಂದು ಮರ ಅದು. ಕಲ್ಪವಟು ತುಲನೆಯನ್ನು ಭಗವಂತ ಶಿರಕ್ಕೆ ಹೋಲಿಸಲಾಗಿದೆ. ಕಲ್ಪವಟದಿಂದ ಒಂದು ಸಣ್ಣ ತುಂಡು ಕೂಡ ಒಡೆದರೆ ಭಗವಂತ ಶಿರಕ್ಕೆ ಭಾಳಷ್ಟು ಕಷ್ಟವಾಗುತ್ತದೆ. ಆದುದರಿಂದ ನಾವು ಇಂದು ಯೋಚನೆ ಮಾಡುವಂಥ ವಿಷಯವಾಗಿದೆ. ಕಲ್ಪವಟದ ಕೊಂಬೆಯು ಮೇಲಿಂದ ಮೇಲೆ ಮುರಿಯುತ್ತಿದ್ದು ಇದರ ಅರ್ಥ ಇದಾಗಿದೆ. ಮಹಾಪುರುಷರ ಗ್ರಂಥದ ಅನುಸಾರವಾಗಿ ಕಲ್ಪವಟೆಯ ಕೊಂಬೆಯು ಶಾಖೆ, ಒಂದು ಕೊಂಬೆಗಳು ಮುರಿದು ಬೀಳುತ್ತೋ ಆಗ ಭಗವಂತ ನೀಲಾಂಚಲ ತೊರೆದು ಮಾನವ ಶರೀರ ಧಾರಣೆ ಮಾಡುವನು ಮತ್ತು ಮಹಾಪುರುಷ ಅಚ್ಯುತಾನಂದರು ಈ ವಿಷಯದ ಬಗ್ಗೆ ವಿವರಿಸಿದ್ದಾರೆ. ಇವಿಷ್ಟೊಂದು 5 ನಡಿಬೇಕಾಗಿದ್ದವರಲ್ಲಿ ಅವು ನಡೆದೋಗಿದೆ. ಈಗ ಯಾವತ್ತೂ ಅಲ್ಲಿ ಕಲ್ಪವಟು ಅಂದರೆ ಕದಂಬ ವೃಕ್ಷ ಅಂತಾರೆ, ಕಲ್ಪ ಅಂತಾರೆ, ಕಲ್ಪತರು ಅಂತಾರೆ. ಅದು ವೃಕ್ಷದ ಹೆಸರು ನಮಗೆ ಕನ್ನಡದಲ್ಲಿ ಎರಡನೇ ಹೆಸರು ಗೊತ್ತಾಗ್ತಿಲ್ಲ ನನಗೆ. ಕದಂಬ ಅಂತ ಹೇಳ್ತಾರೆ, ನೋಡ್ಕೊಳ್ಳಿ. ಕಲ್ಪಟು, ಕಲ್ಪವಟ ಅಂತ ಹೇಳ್ತಾರೆ ಇದರಲ್ಲಿ ಇದು ಸಂಸ್ಕೃತ ಪದ ಅಂತ ಕಾಣಿಸುತ್ತೆ. ಕದಂಬ ಅಂತಾರೆ ಕನ್ನಡದಲ್ಲಿ. ಅದು ಇನ್ನೊಂದು ಅರ್ಥ ಏನಾದ್ರು ಹೇಳಿದ್ರೆ ಹೇಳ್ಬೋದು ನೀವು. ಅದು ಕೊಂಬೆ ಮುರಿತಾ ಇದೆ ಅಂತ ದಿನ ಅಲ್ಲಿ ಆ ದೇವಸ್ಥಾನದ ಒಳಗೆ ಇದೆ ಅಂತ ಗಿಡ, ಅದು ಎದುರುಗಡೆ ಇದೆ ಅಂತ ಹೇಳ್ತಾರೆ. ಇದ್ರ ಪ್ರಕಾರ ಕೊಂಬೆ ಮುರಿತಾ ಇದ್ದ ದಿನ, ಆಗ ಮುರಿದೆ ಅಂದರೆ ಕಲಿಯುಗದ ಆಯುಷ್ ಮುಗಿದೋಯ್ತು ಅಂತಲ್ಲ, ಕಲಿಯುಗ ಕ್ಲೋಸ್ ಅಂತ ಅರ್ಥ. ಕೃತಯುಗ ಧರ್ಮ ಸ್ಟಾರ್ಟ್ ಆಗೋಕೆ ಇದು ಸೂಚನೆ ಅಂತ ಹೇಳಿದ್ದಾರೆ. ಇದರಲ್ಲೂ ಒಂದು ಸಿಗ್ನಲ್ ಇದೆ ನಮಗೆ. ಈ ಮಹಾಪುರುಷ ಅಚ್ಯುತಾನಂದ ಮೇಲಿನ ಶ್ಲೋಕದಲ್ಲಿ ವಿವರಿಸಿದಂತೆ ಯಾವಾಗ ಕಲ್ಪವಟದ ಕೊಂಬೆಯು ಮುರಿದಾಗ ಆಗ ನನ್ನ ಕ್ಷೇತ್ರದಲ್ಲಿ ಬಹಳಷ್ಟು ಅನ್ಯಾಯ, ಅನೈತಿಕತೆ, ದುರಾಡಳಿತ ಮತ್ತು ಅಶಿಷ್ಟು ಹರಡುತ್ತದೆ. ಭಗವಾನ್ ಕಲ್ಕಿಯ ವಯಸ್ಸು 11ರಿಂದ 19 ಮಧ್ಯದಲ್ಲಿ ಸರ್ಕಾರದಿಂದ ಶ್ರೀ ಮಂದಿರ ಜವಾಬ್ದಾರಿ ನೋಡಿಕೊಳ್ಳುವ ಹೊಸ ಸೇವಕರು ನಿಯುಕ್ತಿ ಮಾಡುತ್ತದೆ. ಆ ಸಮಯದಲ್ಲಿ ಭಗವಾನ್ ಶ್ರೀ ಜಗನ್ನಾಥ ಮನುಷ್ಯರ ದೌರ್ಜನ್ಯವನ್ನು ನೋಡಿ ಮಂದಿರ ತ್ಯಾಗ ಮಾಡಿ ಮಾನವ ಶರೀರವನ್ನು ಸ್ವೀಕರಿಸುವವರು. ಮಾಲಿಕೆಯ ಈ ವಾಣಿಯ ಇಂದು ಸತ್ಯವಾಗಿದೆ ಮತ್ತು ಮಹಾತ್ಮ ಅಚ್ಯುತಾನಂದರು ಈ ಸ್ಥಿತಿಯ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಅವರು ಮಹಾವಿಷ್ಣು ಅವತಾರ ಬರುವಾಗ ಈ ಥರ ಅನ್ಯಾಯಗಳು ನಡೀತದೆ, ಅವ್ನು ತಟ್ಕೊಳ್ಳೋಕ್ಕಾಗಲ್ಲ ಅವ್ರ ಕೈಲಿ. ಅದು ಎದುರು ಪ್ರಕಾರನೇ ಅವರು ಕಂಪ್ಲೀಟು 1990ರಲ್ಲಿ ಜಾಗ ಖಾಲಿ ಮಾಡಿದ್ದಾರೆ ಜಗನ್ನಾಥ ಪ್ರಭು ಅವರು ಕಲ್ಕಿ ಅವತಾರವನ್ನು ತಾಳಿದ್ದಾರೆ. ಅಂದರೆ ವೀರಭೋಗ ವಸಂತರಾಯ ಅವತಾರವನ್ನು ತಾಳಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಮತ್ತು ವೀರಭೋಗ ವಸಂತರಾಯರು ಬೇರೆನಾ, ಮತ್ತು ಈ ಕಲ್ಕಿ ಅವತಾರ ಬೇರೆನಾ ಅಂತ ಪಾಪ ಎಷ್ಟೋ ಜನಗಳಿಗೆ ಕ್ವಶನ್ ಆಗ್ತಿರ್ತಾರೆ. ಎಲ್ಲ ಒಂದೇ, ಕಲ್ಕಿ ಅವತಾರ, ವೀರಭೋಗ ವಸಂತರಾಯ, ಜಗನ್ನಾಥ ಸ್ವಾಮಿಯ ಆಯಪ್ಪ ವಿಷ್ಣುನೇ ಚಕ್ರಧರ ಅಂತ ಕೇಳ್ತಾರೆ ಅವ್ರು, ಚಕ್ರಧರ ಅಂತ ಹೇಳಿದ್ದಾರೆ. ಎಲ್ಲ ಒಂದೇ, ಟೋಟಲ್ ಒಂದೇ ಹೆಸರು ವೀರಭೋಗ ವಸಂತರಾಯರು ಆಗುತ್ತೆ. ಮಹಾಪುರುಷ ವರ್ಣನೆಯಂತೆ ಯಾವಾಗ ರಣಹದ್ದು ನೀಲಚಕ್ರದ ಮೇಲೆ ಕುಳಿತುಕೊಳ್ಳುತ್ತೋ ಆಗ ಜಗನ್ನಾಥರ ಶ್ರೀ ದೇವಸ್ಥಾನದ ಮೇಲಿಂದ ಮೇಲೆ ಕಲ್ಲುಗಳು ಬೀಳುತ್ತವೆ. ಆ ಸಮಯದಲ್ಲಿ ಮಹಾಪ್ರಸಾದವನ್ನು ಅರ್ಪಿಸುವಾಗ ಮಹಾಪ್ರಭು ಜಗನ್ನಾಥ ಮಹಾಪ್ರಸಾದ ಅರ್ಪಿಸುವ ಮುಖ್ಯ ಅರ್ಚಕರಿಗೆ ದರ್ಶನ ನೀಡುವುದಿಲ್ಲ. ಕೆಲವು ಸಮಯದಲ್ಲಿ ಮಹಾಪ್ರಸಾದವನ್ನು ಮಣ್ಣಿನಲ್ಲಿ ಉಳಲಾಗುತ್ತದೆ. ಇದರ ಬಗ್ಗೆ ಈ ಮಾಹಿತಿ ಸಾಕ್ಷಿಯಾಗಿರುತ್ತದೆ. ಈ ಜಗನ್ನಾಥ ಮಂದಿರದ ಪರಂಪರೆಯ ಅನುಸಾರವಾಗಿ ಯಾವಾಗ ಭಗವಂತ ಜಗನ್ನಾಥರಿಗೆ ಮಹಾಪ್ರಸಾದ ಅರ್ಪಣೆ ಮಾಡುತ್ತಾರೆ, ಶ್ರೀ ಜಗನ್ನಾಥರಿಗೆ ಮಹಾಪ್ರಸಾದ ಅರ್ಪಣೆ ಮಾಡುವ ಮುಖ್ಯ ಅರ್ಚಕರಿಗೆ ಭಗವಂತ ದರ್ಶನ ಕೊಡುತ್ತಾರೆ. ಆದರೆ ಮಹಾಪುರುಷ ಅಚ್ಯುತಾನಂದರ ವಾಣಿಯ ಪ್ರಕಾರ ಯಾವ ಸಮಯದಲ್ಲಿ ಗರುಡ ಪಕ್ಷಿ ಅಥವಾ ವರುಣ ಹದ್ದು ನೀಲಚಕ್ರದ ಮೇಲೆ ಕುಳಿತುಕೊಳ್ಳುತ್ತೋ ಆ ಸಮಯದಲ್ಲಿ ಭಗವಾನರ ಮಂದಿರದಿಂದ ಕಲ್ಲುಗಳು ಬೀಳುವುವು ಮತ್ತು ಜಗನ್ನಾಥ ಮಹಾಪ್ರಭುವಿನ ಮಹಾಪ್ರಸಾದ ಅರ್ಪಣೆಯ ವಿಧಿಯಲ್ಲಿ ದರ್ಶನ ಕೊಡುವುದಿಲ್ಲ ಮತ್ತು ಆ ಸಮಯದಲ್ಲಿ ಮಹಾಪ್ರಭುವಿನ ಮಹಾಪ್ರಸಾದವನ್ನು ಮಣ್ಣಿನಲ್ಲಿ ಹೂತಲಾಗುವುದು. ಮತ್ತು ಮಹಾಪುರುಷ ಅಚ್ಯುತಾನಂದರು ಇದರ ಉಲ್ಲೇಖವನ್ನು ಒಂದು ಎಚ್ಚರಿಕೆಯ ರೂಪದಲ್ಲಿ ತಿಳಿಸಿದ್ದಾರೆ. ಆ ಸಮಯದಲ್ಲಿ ಭೂಮಿಯಿಂದ ಸಮುದ್ರ ಬಹಳಷ್ಟು ಎತ್ತರಕ್ಕೆ ಏಳುವುದು ಮತ್ತು ಭೂಮಿಯ ಮೇಲೆ ಪ್ರವಾಹ ಬರುವುದು. ಅದು ಈ ಸಮಯದಲ್ಲಿ ಭೂಮಿಯ ಮೇಲೆ ಕಾಣಲು ಸಿಗುತ್ತದೆ. ಈ ಸಂಕೇತವು ಜಗನ್ನಾಥ ಕ್ಷೇತ್ರದಿಂದ ಸಿಕ್ಕಿರುತ್ತದೆ. ಇದಾದ ಮೇಲೆ ದೊಡ್ಡ ಆಪತ್ತುಗಳು ಭೂಮಿಯ ಮೇಲೆ ನಿರಂತರವಾಗಿ ಕಾಣಿಸಿಕೊಳ್ಳುವು. ಆದ್ದರಿಂದ ಅವರು ಈ ಒಬ್ಬ ಮಹಾಪುರುಷ ವಿರುವ ಕಾರಣ ಆ ಜನರಿಗೆ ಪರಿವರ್ತನೆ ಮಾಡುವ ಉದ್ದೇಶದಿಂದ ಪ್ರೇರೇಪಿಸಿದ್ದಾರೆ. ಈ ಮಹಾಪುರುಷ ಈ ಸಂದರ್ಭದಲ್ಲಿ ಮತ್ತೆ ವರ್ಣನೆ ಮಾಡಿದ್ದಾರೆ. ಇದೆಲ್ಲ ಪದ್ಯಗಳೇ. ಈ ಮಹಾಪುರುಷ ಹೇಳುವ ಪ್ರಕಾರ ಶ್ರೀ ಜಗನ್ನಾಥ ಮುಖ್ಯ ಮಂದಿರದಿಂದ ಒಂದು ದೊಡ್ಡದಾದ ಕಲ್ಲು ಬೀಳುತ್ತದೆ ಮತ್ತು ಹಗಲಿನಲ್ಲಿಯೇ ಕಲ್ಲಿನಲ್ಲಿ ಒಂದು ಗೂಬೆ ಕೂತುಕೊಳ್ಳುತ್ತದೆ. ಈ ಎರಡು ಸಂಕೇತಗಳು ಮಂದಿರದಲ್ಲಿ ಈಗಾಗಲೇ ಸಂಭವಿಸಿರುತ್ತದೆ. ಇದೆಲ್ಲ ಆಗೋಗ್ಬಿಟ್ಟಿದೆ ಅಲ್ಲಿ. ಆಮೇಲೆ ಇದು ಬುಕ್ಕನ್ನು ರಿಲೀಸ್ ಮಾಡೋದು ಅವರು. ಯಾಕಂದರೆ ಅವ್ರಿಗೂ ಅನುಮಾನ ಇತ್ತು, ಹೆಂಗೆ kalagnanaವನ್ನು ರಿಲೀಸ್ ಮಾಡೋದು ಅಂತ. ದೇವರು ಪರ್ಮಿಷನ್ ಕೊಟ್ಟಿಲ್ಲ, ಇವೆಲ್ಲ ಮುಗಿಸ್ ಮೇಲೆ ಕೊಟ್ಟಾರೆ ದೇವರು ಪರ್ಮಿಷನ್ ಮಾಡಿ ಅಂತ ಹೇಳ್ಬಿಟ್ಟು 18ರಲ್ಲಿ, 2018ರಲ್ಲಿ ಇದು ಪರ್ಮಿಷನ್ ಕೊಟ್ಟಿರೋದು. ಅದಕ್ಕೆ ನಮ್ಗೆ ಇಷ್ಟವರೆಗೂ ಈ ಬುಕ್ ಬಂದಿರಲಿಲ್ಲ, ಇದು kalagnana ಕೂಡ ಪ್ರಚಾರವಾಗಲಿಲ್ಲ. ವಿಷ್ಣು ಚಕ್ರ ನಮ್ಮ ಜಗನ್ನಾಥ ಸ್ವಾಮಿಗಳು ಪರ್ಮಿಷನ್ ಕೊಟ್ಟ ಮೇಲೇ ಇದನ್ನೆಲ್ಲನೂ ಈಗ ಪಬ್ಲಿಕ್ ಮಾಡಿದ್ದಾರೆ ಜಗನ್ನಾಥ ಕಾಶಿನಾಥ್ ಮಿಶ್ರಾ ಅವರು. ಆಮೇಲೆ ಜಗನ್ನಾಥ ಕ್ಷೇತ್ರದಿಂದ ಮುಂದಿನ ದಿನಗಳಲ್ಲಿ ಮೇಲಿಂದ ಮೇಲೆ ಆಕಾಶದಿಂದ ಉಲ್ಕಾಪಿಂಡಗಳು ಬೆಂಕಿ ಉಂಡೆ ಬೀಳುತ್ತವೆ. ನಾವು ಹೇಳಿದೀವಲ್ಲ ಬೆಂಕಿ ಮಳೆ ಅಂತ ಹೇಳಿದ್ದೀವಿ, ಗೊತ್ತಿದೆಯಾ? ಲಾಸ್ಟ್ ಟೈಮ್ ಹೇಳಿದ ಬೆಂಕಿ ಮಳೆ ಬರುತ್ತೆ ಅಂತ. ಇವಾಗಲೇ ಎಲ್ಲ ಕಡೆ ಬೆಂಕಿ ಮಳೆ ಬರ್ಬೋದು ಆವಾಗಾದರೆ.
ಹಾಗೆ ನಮಗೆ ಈ ಸತ್ಯವು ಮಹಾಪುರುಷರಿಂದ ರಚನೆ ಮಾಡಿದಂತಹ ಅನೇಕ ಗ್ರಂಥಗಳಲ್ಲಿ ಪುರಾವೆಗಳು ಸಿಗುತ್ತವೆ. ನೋಡಿ, ಇಷ್ಟೊಂದು ಗ್ರಂಥ ರಚನೆ ಮಾಡಿದ್ರಲ್ಲ, ಇದರೆಲ್ಲ ಸಿಕ್ಕುತ್ತೆ ನಮಗೆ. ವ್ಯಾಸ ಭಗವಾನರು ವರ್ಣಪರ್ವ ಅಂತ ಹೇಳ್ತಾರೆ, ಅದರಲ್ಲೂ ಇದೆ, ಸೇಮ್ ಇದೇ ಇರೋದು. ಅದೆಲ್ಲ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇಂಥದ್ದೆಲ್ಲ ಹಿಂಗಿದೆ ಅಂತ ಹೇಳ್ಬಿಟ್ಟು. ಈಗ ಯಥಾ ಕ್ಷೇತ್ರದಲ್ಲಿ ಆಗುವಂಥ ಕೆಲಸಗಳಲ್ಲೂ kalagnanada ಪ್ರಕಾರ ಏನೇನು ನಡೀತದೆಲ್ಲನೂ ಇದರಲ್ಲಿ ಹೋಲಿಕೆಯಾಗಿದೆ ನಮಗೆ. ಬ್ರಹ್ಮಯ್ಯನವರ kalagnanakಕ್ಕೆ ಜಗನ್ನಾಥ ಸ್ವಾಮಿಯ ಭವಿಷ್ಯ ಮಾಲಿಕ ಅಚ್ಯುತಾನಂದ ಬರೆದಿರುವ ಭವಿಷ್ಯ ಮಾಲಿಕ, ಭವಿಷ್ಯ ಪುರಾಣ, ಮಾಲಿಕ ಪುರಾಣ ಇದರಲ್ಲಿ ಬರೆದಿರೋದಕ್ಕೂ ಎಲ್ಲದಕ್ಕೂ ನಮಗೆ ಒಂದೇ ಆಗಿದೆ ಈಗ ನಮಗೆ. ಆವಾಗ ನಮಗೆ ಸತ್ಯವಾಗಿ ದೇವರು ಇದ್ದಾರೆ, ಬರ್ತಾರೆ ಅನ್ನೋದು ನಂಬಿಕೆ ನಮಗೆ ಇನ್ನೂ ಸ್ವಲ್ಪ ಗ್ಯಾರಂಟಿ ಆಗ್ತಾ ಬರ್ತಾ ಇದೆ. ಇದು ಬುಕ್ ಬೇಕು ಅನ್ನೋರು ಇನ್ನೂ ಒಂದು ನಂಬರ್ ಕೊಟ್ಟಿರ್ತೀನಿ, ಆ ಕೇಳ್ಕೊಳ್ಳಿ. ಆ ನಂಬರಿಂದ ನೀವು ಡೈರೆಕ್ಟ್ ಆನ್ಲೈನಲ್ಲಿ ತರಿಸ್ಕೋಬೋದು ಬುಕ್ಕನ್ನ, ನೀವು ಓದ್ಕೋಬೋದು ಈಗ ಬೇಕು ಅಂದರೆ. ಇದರಲ್ಲಿ ಸಿಗುತ್ತೆ ನಿಮ್ಗೆ, ಆನ್ಲೈನಲ್ಲಿ ಸಿಗುತ್ತೆ. ಆ ಹುಡುಗನ ಹೆಸರು ಕೊಟ್ಟಿರ್ತೀನಿ, ಅವ್ನಿಗೆ ಫೋನ್ ಮಾಡಿದ್ರೆ ಅವ್ರಿಗೆಲ್ಲ ತಿಳಿಸ್ತಾರೆ ನಿಮ್ಗೆ. ಏನು ಡೌಟ್ಸ್ ಇದ್ದರೆ ಆ ಹುಡುಗ ಹೇಳ್ತಾನೆ ನಿಮಗೆ, ಅಶೋಕ್ ಅಂತ. ಅದು ಲಾಸ್ಟ್ನಲ್ಲಿ ನಂಬರ್ ಕೊಡ್ತೀನಿ ನಿಮಗೆ. ನೆಕ್ಸ್ಟು 11ನೇ ಅಧ್ಯಾಯದ ಏನು ಹೇಳ್ಯಾರ ಅಂತ ಹೇಳ್ತೀನಿ ಫಸ್ಟ್. ಈಗ ಭಗವಾನ್ ಕಲ್ಕಿ ಅವತಾರಕ್ಕೆ ಸಂಬಂಧಿಸಿದಂಥ ವಿವಿಧ ಶಾಸ್ತ್ರ, ಪುರಾಣ ಮತ್ತು ಭವಿಷ್ಯ ಮಾಲಿಕಗಳಿರುವ ವರ್ಣನೆ. ಭವಿಷ್ಯ ಮಾಲಿಕ ಮತ್ತು ಶಾಸ್ತ್ರಗಳ ಪ್ರಕಾರವಾಗಿ ಭಗವಾನ್ ವಿಷ್ಣುವಿನ 10ನೇ ಅವತಾರವೇ ಕಲ್ಕಿ ಅವತಾರ. ನೋಡ್ಕೊಳ್ಳಿ ಚೆನ್ನಾಗಿ. ಸಂಬಲ ಗ್ರಾಮದಲ್ಲಿ ಜನಿಸುತ್ತಾರೆ. ನಾವು ಹೇಳಿದ್ವಲ್ಲ, ಶಂಬಲ ಗ್ರಾಮದಲ್ಲಿ ಹುಡ್ತಾರೆ ಅಂತ ನಾವು kalagnanadallu ಇದೆ, ಇದರಲ್ಲೂ ಅದೇ ಇದೆ. ಈ ಸತ್ಯ ಸಂಗತಿಯನ್ನು ಶ್ರೀಮದ್ ಭಾಗವತ್, ಮಹಾಭಾರತ, ಕಲ್ಕಿ ಪುರಾಣ ಮತ್ತು ಪಂಚಮಹಾಶಕ ರಚಿತ ಭವಿಷ್ಯ ಮಾಲಿಕದಲ್ಲಿ ದೊರೆಯುತ್ತವೆ. ಈಗ ಎಲ್ಲದಕ್ಕಿಂತ ದೊಡ್ಡ ಪ್ರಶ್ನೆ ಅಂದರೆ ಸಂಬಲ ಗ್ರಾಮ ಎಲ್ಲಿದೆ? ಶಾಸ್ತ್ರ ಪ್ರಕಾರ ಈ ವಿಷಯವು ಸ್ಪಷ್ಟವಾಗಿದೆ. ಸಂಬಲ ಗ್ರಾಮದಲ್ಲಿಯೇ ಪ್ರಭು ಕಲ್ಕಿ ಅವತಾರವಾಗುವುದು. ಇವತ್ತು ಭಾರತದ ವಿವಿಧ ಭಾಗಗಳಲ್ಲಿ ಅನೇಕರು ಸ್ವತಃಕ್ಕೆ ಕಲ್ಕಿ ಅವತಾರವೆಂದು ಹೇಳುತ್ತಾರೆ ಮತ್ತು ತಮ್ಮ ಜನ್ಮಭೂಮಿಯನ್ನು ಸಂಬಲ ಗ್ರಾಮವೆಂದು ತಿಳಿಯುತ್ತಾರೆ. ಆದರೆ ಭಾರತದಲ್ಲಿ ವಾಸ್ತವವಾಗಿ ಕೇವಲ 2 ಸಂಬಲ ಗ್ರಾಮಗಳು ಉಲ್ಲೇಖ ಸಿಗುತ್ತದೆ. ಶ್ರೀಮದ್ ಭಾಗವತ್ ಮಹಾಭಾರತದಲ್ಲಿ ವನಪರ್ವ ಮತ್ತು ಪಂಚ ಸಖ ರಚಿತ ಭವಿಷ್ಯ ಮಾಲಿಕಾದಲ್ಲಿ ವರ್ಣನೆ ಮಾಡಲಾಗಿದೆ. ಈ ಸಂಬಾಲ ಗ್ರಾಮನೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ ಎಲ್ಲರಿಗೂ, ಸಂಬಾಲ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಈಗ ನಾವೇನೋ ಹಿಮಾಲಯದಲ್ಲಿ ಅಂತ ನಾವು ನಮ್ಮ ಲೆಕ್ಕ ಇದರಲ್ಲಿ ಹೇಳಿದ್ದೀವಿ ಸಂಬಾಲ ಗ್ರಾಮ. ಈಗ ಇವರು ಸಂಬಾಲ ಎಲ್ಲಿಂದ ಇವರು ಇರೋ ಅಂದ್ರಲ್ಲಿ ಹೇಳಿದ್ದಾರೆ. ಅದು ಯಾವುದಾಗುತ್ತೆ ಅನ್ನೋದು ಬಂದ ಮೇಲೆ ಗೊತ್ತಾಗುತ್ತೆ. ಸಂಬಳ ಅಂತ ಕಂಪಲ್ಸರಿ ಗ್ಯಾರಂಟಿ. ಯಾವ ಸಂಬಳ ಅನ್ನೋದು 3-4 ಹೆಸರಿದೆ ಸಂಬಳ, ಅದರಲ್ಲಿ ಇವರು ಹೇಳಿದ ಸಂಬಳ ಹೇಳ್ತೀನಿ ನಾನೀಗ. ಭಗವಾನ್ ಶ್ರೀ ವೇದವ್ಯಾಸರು ಶ್ರೀಮದ್ ಭಗವಾನ್ ಗ್ರಂಥದಲ್ಲಿ ಉಲ್ಲೇಖ ಮಾಡಿರುವಂತೆ ಭಗವಾನ್ ಕಲ್ಕಿಯು ಸಂಬಳ ಗ್ರಾಮದಲ್ಲಿ ಜನನವಾಗುತ್ತಾರೆ ಮತ್ತು ಮ್ಲೇಚ್ಛರನ್ನು ನಾಶ ಮಾಡುತ್ತಾರೆ. ಇತರ ವರ್ಣನೆಯನ್ನು ಮುಂದಿನ ಶ್ಲೋಕದಲ್ಲಿ ಮಾಡಲಾಗಿದೆ. ಮ್ಲೇಚ್ಛನಾಶ್ರಮ ಅಂತೇಳಿದೆ. ಏನು, ಶ್ರೀಮಹಾತ್ಮರು ಮೀನರಾಶಿ ಸೇರಿದಾಗ ಮ್ಲೇಚ್ಛನಾಶ್ರಮ ಅಂತ. ಮ್ಲೇಚ್ಛನಾಶ್ರಮ ಕೆಟ್ಟದ್ದೆಲ್ಲ ತೊಳೆದು ಹೋಗ್ಬಿಡ್ತಾರೆ. 3 ವರ್ಷದಲ್ಲಿ ಕೆಟ್ಟದ್ದೆಲ್ಲ ಮಾಯವಾಗುತ್ತೆ. ಕೆಟ್ಟ ಮನಸ್ತತ್ವ, ಕೆಟ್ಟ ಜನ, ಕೆಟ್ಟದ್ದು ಏನಿರೋದಿಲ್ಲ. 3 ಇಯರ್ಸ್ದಲ್ಲೆಲ್ಲ bowled out complete. 25 to 28 ಆಯಿತಾ? 3 ವರ್ಷದ 25 28ಗೂ ಮಹಾಪ್ರಳಯ. ಈಗೇನೋ ಸ್ವಲ್ಪ ಆಸ್ತಿ ನಷ್ಟ, ಊರು ನಷ್ಟಗಳಾಗ್ತಾಯಿದೆ, ಜನ ನಷ್ಟವಾಗಿಲ್ಲ ಇನ್ನೂ. 25ಯಿಂದ ಸ್ಟಾರ್ಟ್ ಆಗುತ್ತೆ ಜನ ನಷ್ಟವಾಗುವುದು. ಕೋಟಿಗಟ್ಟಲೆ ಜನ ಸಾಯೋದು 25 to 28. ಈ ಬುಕ್ ಪ್ರಕಾರ, kalagnanada ಪ್ರಕಾರ ಇರೋದು, ನಂದು ಯಾವುದೂ ಇರಲ್ಲ ಇದರಲ್ಲಿ. ಓನ್ಲಿ ಬುಕ್ಸ್, ಪುರಾಣದ ಬುಕ್ನಲ್ಲಿ ಇರೋದನ್ನ ನಾನು ಹೇಳ್ತಿರೋದು. ಆಮೇಲೆ ನನ್ನ ಕ್ವಶನ್ ಕೇಳಬೇಡಿ ನನಗೆ. ಮೇಲಿನ ಶ್ಲೋಕ ಭಾವಾರ್ಥ: ಸಂಬಲ್ ಗ್ರಾಮದ ಮುಖ್ಯ ಬ್ರಾಹ್ಮಣ ಮನೆಯಲ್ಲಿ ನಿತ್ಯ ಭಗವಾನ್ ವಿಷ್ಣುವಿನ ಪ್ರತಿನಿತ್ಯ ಮಹಿಮೆಗಳನ್ನು ನಾಮಸ್ಮರಣ ದಾನ ತಪಜಪಗಳನ್ನು ಮಾಡುವಂಥ ಆ ಮನೆಯಲ್ಲಿಯೇ ಭಗವಾನ್ ಕಲ್ಕಿ ಜನ್ಮವಾಗುವುದು. ನೋಡಿ, ಈ ಥರ ಸಿಚುವೇಶನ್ ಇರುತ್ತೆ, ಯಾವ ಮನೆಯಲ್ಲಿ ಆಗ್ತಾರೆ ಅಂತ ಜನ್ಮ ಅಂತ ಹೇಳಿದ್ದಾರೆ ಅವರು. ಯಾವಾಗ ದ್ವಾಪರ ಯುಗದ ಅಂತ್ಯದಲ್ಲಿ ಭಗವಾನ್ ವೇದವ್ಯಾಸರು ಮಹಾಭಾರತದ ರಚನೆ ಮಾಡಿದರು, ಆಗ ಮಹಾಭಾರತದ ವನಪರ್ವದಲ್ಲಿ ಭಗವಾನ್ ಕಲ್ಕಿಯ ಸಂಭೂತ ಸಂಬಲ ಗ್ರಾಮ ಜನ್ಮವಾಗುತ್ತದೆ ಎಂದು ವರ್ಣನೆ ಮಾಡಿದ್ದಾರೆ. ಇದರಿಂದ ಸ್ವಪ್ನ ರೂಪದಲ್ಲಿ ಪ್ರಮಾಣ ಸ್ಪಷ್ಟ ರೂಪದಲ್ಲಿ ಪ್ರಮಾಣ ಸಿಗುತ್ತದೆ. ಮೊದಲು ಸಂಬಲ ಗ್ರಾಮ ಮತ್ತು ಸಂಭೂತ ಸಂಬಲ ಗ್ರಾಮವೆಂದು ಉಲ್ಲೇಖ ಮಾಡಿರುತ್ತಾರೆ. ಮೇಲಿನ ಶ್ಲೋಕದಲ್ಲಿ ಭಗವಾನ್ ವೇದವ್ಯಾಸರು ಭಗವಾನ್ ಕಲ್ಕಿ ಅವತಾರದ ಜನ್ಮಸ್ಥಾನವನ್ನು ಯಾವ ಸ್ಥಾನದಲ್ಲಿ ಬ್ರಾಹ್ಮಣರು ಗ್ರಾಮವನ್ನು ಮಾಡಲಾಗಿದೆಯೋ ಆ ಗ್ರಾಮವನ್ನು ಸಂಬಲ ಗ್ರಾಮ ಅಥವಾ ಸಂಭೂತ ಸಂಬಲವೆಂದು ಕರೆಯಲಾಗುತ್ತದೆ. ಭಾರತದ ಉತ್ತರ ಪ್ರದೇಶದ ರಾಜ್ಯದ ಮುರಾದಾಬಾದ್ ಜಿಲ್ಲೆಯಲ್ಲಿರುವ ಸಂಬಲವೆಂದು ಹೆಸರಿನ ಒಂದು ಗ್ರಾಮವಿದೆ, ಅದನ್ನು ಸಂಬಲವೆಂದು ಕರೆಯುತ್ತಾರೆ. ಮತ್ತು ಒಡಿಸ್ಸಾ ರಾಜ್ಯದ ಜಾಜುಪುರ ಜಿಲ್ಲೆಯಲ್ಲಿರುವ ಮಾತಾ ಬಿರಜಾದೇವಿ ಸ್ವಯಂ ನೆಲೆಸಿದ್ದಾಳೆ ಮತ್ತು ಮಾತಾ ಬಿರಜಾದೇವಿಯ ಪೂರ್ವ ಭಾಗದಲ್ಲಿ ಬ್ರಾಹ್ಮಣ ಗ್ರಾಮವನ್ನು ಪಂಚಮಹಾಸಖರು ಸಂಬಳ ಗ್ರಾಮವೆಂದು ಗುರುತಿಸಿದ್ದಾರೆ. ಭಗವಾನ್ ವೇದವ್ಯಾಸರು ಮಹಾಭಾರತ ವನಪರ್ವದಲ್ಲಿ ವರ್ಣಿಸಲಾಗಿದೆ. ನೋಡಿ, ಇದು ವೇದವ್ಯಾಸರು ಗುಡಿ ವನಪರ್ವದಲ್ಲಿ ವರ್ಣಿಸಿದ್ದಾರೆ. ಶಂಬಲ ಗ್ರಾಮದಲ್ಲಿ ಶ್ರೀ ಮಹಾವಿಷ್ಣುವು 10ನೇ ಅವತಾರ ಜನ್ಮವಾಗುತ್ತೆ ಅಂತ. ಇದು ಯಾವುದು ಅನ್ನೋದು ಬಂದ ಮೇಲೆ ಗೊತ್ತಾಗುತ್ತೆ. ಎಲ್ಲಿ ಬ್ರಾಹ್ಮಣ ಗ್ರಾಮವನ್ನು ಯಜ್ಞ ಮಾಡುವ ಉದ್ದೇಶದಿಂದ ನಿರ್ಮಿಸಲಾಗಿತ್ತು, ಆ ಗ್ರಾಮದ ಪ್ರಮುಖ ಬ್ರಾಹ್ಮಣನ ಮನೆಯಲ್ಲಿ ಭಗವಾನ್ ವಿಷ್ಣುವಿನ ನಂತರ ನಾಮಸ್ಮರಣೆ, ಭಜನೆ, ಕೀರ್ತನೆ, ಯಶೋಗಾಥ ಮಾಡುವಂಥ ಮನೆಯಲ್ಲಿ ಭಗವಾನ್ ಕಲ್ಕಿಯ ಜನನವಾಗುವುದು. ಒಡಿಸ್ಸಾದ ಇತಿಹಾಸದ ಪ್ರಕಾರ ಸೋಮವಂಶದ ರಾಜ ಜಜಾತಿ ಕೇಸರಿಯ ಉತ್ತರ ಪ್ರದೇಶದ ಕನೋಜ ಜಿಲ್ಲೆಯಿಂದ 10,000 ಬ್ರಾಹ್ಮಣರನ್ನು ಕರೆತಂದು ಮಾತಾ ಬಿರಜಾದೇವಿ ಕ್ಷೇತ್ರದ ಪೂರ್ವ ಭಾಗದಲ್ಲಿ ಆ ಗ್ರಾಮವನ್ನು ಸ್ಥಾಪಿಸಿದರು ಮತ್ತು ಆ ಬ್ರಾಹ್ಮಣರಿಂದ ದಶ ಅಶ್ವಮೇಧ ಯಜ್ಞವನ್ನು ಮಾಡಿಸಿದರು. ಇದರಿಂದ ನಮಗೆ ಸ್ಪಷ್ಟವಾಗಿ ಪ್ರಮಾಣ ಸಿಗುತ್ತದೆ, ಭಗವಾನ್ ಕಲ್ಕಿಯ ಜನ್ಮವು ಹೊಸ ಸಂಬಲ ಅಥವಾ ಸಂಭೂತ್ ಸಂಬಲದಲ್ಲಿ ಜನಿಸುತ್ತಾನೆ, ಹಳೆ ಸಂಬಲ ಗ್ರಾಮದ ಜನನವಾಗಿಲ್ಲವೆಂದು ಸಾಕ್ಷ್ಯ ಸಿಗುತ್ತದೆ. ಇದರ ಸ್ಪಷ್ಟ ಪ್ರಮಾಣವನ್ನು ಪಂಚಮಹಾಸಖರು ತಮ್ಮ ಭವಿಷ್ಯ ಮಾಲಿಕ ಗ್ರಂಥದಲ್ಲಿ ವಿವರಿಸಿದ್ದಾರೆ. ಅದರ ವರ್ಣನೆಯನ್ನು ಮಹಾಪುರುಷ ಅಚ್ಯುತಾನಂದರು ರಚಿಸಿದ ಬಿರಿಜಾ ಮಹಾತ್ಮೆಯ 2ನೇ ಸ್ಕಂದದಲ್ಲಿ ಸಿಗುತ್ತದೆ. ಶ್ರೀ ವ್ಯಾಸದೇವರು ವಾಣಿಯನ್ನು ಸಮರ್ಪಿಸುವುದಾಗಿ ಒಡಿಸ್ಸಾದ ಜಾಜುಪುರ ಗ್ರಾಮದಲ್ಲಿ ಮಾತಾ ಬಿರಜಾದೇವಿ ಮಂದಿರದ ಪೂರ್ವ ಭಾಗದಲ್ಲಿ ಸ್ಥಾಪಿಸಿದ ಬ್ರಾಹ್ಮಣರು ವಾಸಿಸುವ ವಾಸಸ್ಥಾನವೇ ಸಂಬಲ ಗ್ರಾಮವೆಂದು ಸಿದ್ಧವಾಗುತ್ತಿದೆ. ಇದಕ್ಕೆ ಸಂಬಂಧಿಸಿದ ಶ್ಲೋಕ ಸಾಲುಗಳು ಈ ಕೆಳಗಿನಂತಿವೆ. ಸುನಭಾರಸುತ ನಿಹಾರ ಬಚನಾಯೇ ಅಟೇ ಅಚ್ಯುತ ಠಾರ ನಾಭಿಗಯಾತೀರ್ಥ ಹರಿಹರ ಕ್ಷೇತ್ರ ಗ್ರಾಮ ಟಿ ಸಂಬಲಪುರ ಅಂತ ಒಂದು ಶ್ಲೋಕ ಇದು. ಭಗವಾನ್ ಶ್ರೀ ಜಗನ್ನಾಥ ಕೃಪೆಯಿಂದ ಭಕ್ತ ಜನರಿಗೆ ತಿಳಿಸುವ ಉದ್ದೇಶದಿಂದ, ಭಗವಾನ್ ಶ್ರೀ ಜಗನ್ನಾಥ ಕೃಪೆಯಿಂದ ಭಕ್ತ ಜನರಿಗೆ ತಿಳಿಸುವ ಉದ್ದೇಶದಿಂದ ಈ ಗ್ರಂಥದ ಪ್ರಕಾಶನ ಮಾಡಲಾಗ್ತದೆ. ಮುಂಬರುವ ಸಮಯದಲ್ಲಿ ಆದಷ್ಟು ಬೇಗ ಭವಿಷ್ಯಕಾಲದ ಮಾಲಿಕದ ಎರಡನೇ ಪ್ರತಿಯನ್ನು ಪ್ರಕಾಶ ಮಾಡುವ ಉದ್ದೇಶದಿಂದ ನಾವು ಈ ಪ್ರಯತ್ನ ಮಾಡುತ್ತಿದ್ದೇವೆ. ಪುಸ್ತಕ ಎರಡನೇ ಭಾಗದಲ್ಲಿ ಕೆಳಗಿನ ವಿಷಯಗಳ ಬಗ್ಗೆ ವಿವರಿಸಲಾಗಿದೆ. ಈಗ ಇಷ್ಟೊಂದು ಪಾಯಿಂಟ್ಸ್ ನಾವು ಹೇಳಿದ್ದೀವಿ. ಇದು ಫಸ್ಟ್ ಅಂದರೆ ಒಂದನೇ ಭಾಗ ಇದು. ಎರಡನೇ ಭಾಗ ಆಗಸ್ಟ್ನಲ್ಲೇನೋ ಕೊಡ್ತಾರಂತೆ, ರಿಲೀಸ್ ಮಾಡ್ತಾರೆ. ಏನೇನು ಮುಂದಿರುತ್ತೆ ಅನ್ನೋದು ಈಗ ಅದು ಹೇಳಿದ್ದಾರೆ, ಹೇಳ್ತೀನಿ ನೋಡಿ ನಾನು ಈಗ. ಸಂಬಲ ಗ್ರಾಮ ಬಗ್ಗೆ ಸಂಪೂರ್ಣ ವಿವರಣೆ ನೆಕ್ಸ್ಟ್ ಬುಕ್ನಲ್ಲಿ ಎಲ್ಲಿದೆ ಅನ್ನೋದು ಸಂಪೂರ್ಣ ಕೊಡ್ತಾರೆ. ಎರಡನೇದು ಭಗವಾನ್ ಕಲ್ಕಿಯ ಜನ್ಮಸ್ಥಳ ನಿರೂಪಣೆ, ಭವಿಷ್ಯದಲ್ಲಿ ವಿಶ್ವ ಯುದ್ಧದ ಬಗ್ಗೆ ವಿವರಣೆ, ಭಕ್ತ ಜನರ 16 ಮಂಡಲಗಳ ಸ್ಥಾಪನೆಯ ಬಗ್ಗೆ ವಿವರಣೆ, ಪೃಥ್ವಿಯ ಮೇಲೆ ಯಾವ ಯಾವ ಸ್ಥಳದಲ್ಲಿ 16 ಮಂಡಲಗಳು ಸ್ಥಾಪನೆಯಾಗುವು ಅದರ ಬಗ್ಗೆ ಸಂಪೂರ್ಣ ವಿವರಣೆ, ಭಕ್ತರ ಮತ್ತು ಭಗವಂತನ ಮಿಲನವು ಯಾವ ಸಮಯದಲ್ಲಿ ಯಾವ ಸ್ಥಳದಲ್ಲಿ ಆಗುವುದೆಂದು ಅದರ ಬಗ್ಗೆ ಸಂಪೂರ್ಣ ವಿವರಣೆ, ಧರ್ಮ ಸಂಸ್ಥಾಪನೆ ಸಂಬಂಧದ ಬಗ್ಗೆ ವಿವರಣೆ, ಶ್ರೀ ಜಗನ್ನಾಥರು ಚತಿಯ ಕ್ಷೇತ್ರವನ್ನು ಒಡಿಸ್ಸಾ ಅಂತ ಅರ್ಥ, ಸಂಚರಿಸುವ ವಿಷಯದ ಬಗ್ಗೆ ವಿವರಣೆ. ಇವೆಲ್ಲನೂ ಈಗ 8 ಪಾಯಿಂಟು. ಇದು ಇನ್ನೊಂದು ಎಪಿಸೋಡ್ ಅಂದರೆ ಇನ್ನೊಂದು ಬುಕ್ಕೇ ಬರ್ತಾ ಇದೆ ಇದು. ಅದು ನೆಕ್ಸ್ಟ್ ಇದರಲ್ಲಿ ನೆಕ್ಸ್ಟ್ ಮಂತ್ ಕೊಡ್ತಾರಂತೆ, ರಿಲೀಸ್ ಮಾಡ್ತಾರಂತೆ. ಅವಾಗ ಅದ್ರಲ್ಲಿ ಏನೇನಿದೆ ವಿಷಯಗಳು ಮತ್ತೆ ನಾನು ತಿಳಿಸ್ತೇನೆ. ಈಗ ನಾನು ಪಂಚಮಹಾಸಕ್ರದು ನಿಮಗೆ ಪೂರ್ತಿಯಾಗಿ ಹೇಳಿದ್ದೀನಿ ಹಿಸ್ಟ್ರಿ. ಇದರಲ್ಲಿ ಏನಾದ್ರು ತಪ್ಪುಗಳಿದ್ದರೆ ಕ್ಷಮಿಸ್ಬೇಕು, ನೀವು ಏನಾದ್ರು ಓದೋವಾಗ ಏನಾದ್ರು ಮಿಸ್ಟೇಕ್ ಇದ್ದರೆ ಕ್ಷಮಿಸಿ. ಯಾಕಂದರೆ ನಾವು ಅಷ್ಟೊಂದು ವಿದ್ವಾಂಸರಲ್ಲ, ಆದರೂ ಪ್ರಯತ್ನ ಮಾಡಿದ್ದೀವಿ ಇದರ ಪೂರ್ತಿಯಾಗಿ. ಈಗ kalagnana ಪ್ರಕಾರ ನಮ್ಮ ವೀರಬ್ರಹ್ಮ ಸ್ವಾಮಿಗಳ ಪ್ರಕಾರ ಎಲ್ಲ ಕರೆಕ್ಟಾಗಿದೆ. ಅವ್ರು ಹೇಳಿರೋದು, ಇವರು ಅಚ್ಯುತಾನಂದ ಗುರುಗಳು ಬರೆದ ಭವಿಷ್ಯ ಮಾರ್ಗ ಹೇಳಿರೋದು ಒಂದೇ, ಯಾವುದೇ ಚೇಂಜಸ್ ಇಲ್ಲ. ಒಂದು ಚೇಂಜ್ ಇದ್ರೂ kalagnanaನು ನಂಬಿಕೆ ಹೋಗುತ್ತೆ. ನಾನು ಕೂಡ ನಂಬಲ್ಲ kalagnanaನು, ಯಾಕೆ ಚೇಂಜಸ್ ಇದ್ದರೆ ಎರಡು ಕರೆಕ್ಟಾಗಿದೆ. ಅದಕ್ಕೆ ನಾನು ಇವತ್ತು ಎಪಿಸೋಡ್ ಮಾಡೋಕ್ಕೆ ನಾನು ಇದನ್ನ ಮಾಡಿದ್ದೀನಿ, ಇಲ್ಲಾಂದರೆ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಬೇರೆ ಇದ್ದರೆ ವೇಸ್ಟ್, kalagnana ಸುಳ್ಳು. ಆದ್ದರಿಂದ 24ನಲ್ಲಿ ಎಲ್ಲ ಬಂದಿದೆ. ಬಬಲಾದಿ ಮಾಡಿದವರು 24, ವೀರಬ್ರಹ್ಮ ಸ್ವಾಮಿ 24, ಭವಿಷ್ಯವಾಣಿ 24, ಎಲ್ಲ 24 24 ಎಂಡಿಂಗ್ ಹಾಕ್ಕೊಂಡ್ಬಿಟ್ಟಿದೆ ಪೂರ್ತಿಯಾಗಿ. ಭಗವಂತನ ಆಳ್ವಿಕೆ ಅಂದರೆ ಸೂರ್ಯ ಭಗವಾನ ದ್ವಿಸೂರ್ಯರು ಅಂದರೆ ಇಬ್ಬರು ಸೂರ್ಯ ಮುಟ್ತಾರೆ ಅಂದರೆ ಅದು ಮೋಸ್ಟ್ಲಿ ನಕ್ಷತ್ರನೇ ಲೆಕ್ಕ ಬರುತ್ತೆ. ನೋಡ್ಬೇಕು ಅದೇನೋ ಅಂತ ಗೊತ್ತಾಗಲ್ಲ. ಒಬ್ಬರು ಅಂತಾರೆ ಬರ್ಕೊಂಡಿದ್ದಾರೆ. ಮಹಾನಕ್ಷತ್ರ ಹುಟ್ಟಬೇಕು ನಿಮಗೆ. ಆ ಹುಟ್ಟಿದ ಮೇಲೆ ಪ್ರತಿಯೊಂದು ನಡೆಯೋದನ್ನು 25ಇಂದ ನಡೆಯುತ್ತಲ್ಲ ಮಹಾನಕ್ಷತ್ರ ಹುಟ್ಟಿದ ಮೇಲೆ. ಆಮೇಲೆ ಹುಟ್ಟಲಿಲ್ಲ ಅಂದರೆ ಏನಪ್ಪ ಬರಲಿಲ್ಲ ಅಂತ ಮತ್ತೆ ಕ್ವಶನ್ ಹಾಕ್ಬೇಡಿ. ನಕ್ಷತ್ರ ಹುಟ್ಟಲೇಬೇಕದು ಮಹಾನಕ್ಷತ್ರ. ಅದನ್ನು ಕೇಳಿದ್ದೆ ನನಗೆ. ಮತ್ತು ಬ್ರಹ್ಮೇಂದ್ರ ಸ್ವಾಮಿಯಲ್ಲಿ ಮಹಾನಕ್ಷತ್ರ ಬರೆದಿದ್ದಾರೆ.
ನಿಮ್ಮದ್ರಲ್ಲಿ ಯಾಕೆ ಇದು ಮೆನ್ಷನ್ ಮಾಡಲ್ಲ ಅಂತ ಕೂಡ ಒಬ್ಬರು ಈಗ ಯಾರು ನಮ್ಮ ಬುಕ್ಕನ್ನು ಕಳಿಸಿದಾರೆ ಅವ್ರು ಕೇಳಿದ್ದೀನಿ. ಅವ್ರು ಫೋನ್ ಮಾಡಿ ಫಸ್ಟು ಕಾಶಿನಾಥ್ ಮಿಶ್ರಾ ಅವರಿಗೆ, ಅದನ್ನೇ ಟ್ರಾನ್ಸ್ಲೇಷನ್ ಮಾಡೋದು ಅವರೇ, ಅವ್ರನ್ನ ಕನ್ನಡಕ್ಕೆ ಹಿಂದಿಗೆ ಇಂಗ್ಲೀಷ್ ಮಾಡೋದು ಒರಿಯಾಯಿಂದ ಕಾಶಿನಾಥ್ ಮಿಶ್ರಾಜಿ ಅವರಿಗೆ ಫೋನ್ ಮಾಡಿ ಕೇಳೋಕೆ ಹೇಳಿದ್ದೀನಿ. ಈ ಥರ ವೀರಬ್ರಹ್ಮೇಂದ್ರ kalagnanaದಲ್ಲಿ ಮಹಾನಕ್ಷತ್ರ ಹುಟ್ಟುತ್ತೆ ಅಂದರೆ ಧೂಮಕೇತು ಹುಟ್ಟುತ್ತೆ ಅಂತ ಬರೆದಿದ್ದಾರೆ, ನಿಮ್ಮದ್ರಲ್ಲಿ ಯಾಕೆ ಮೆನ್ಷನ್ ಆಗಿಲ್ಲ, ಇದಕ್ಕೇನು ವಿವರಣೆ ಕೊಡಬೇಕು ನನಗೆ ಅಂತ ಅವ್ರನ್ನ ಕೇಳಿದ್ದೆ ನಾನೀಗ. ಅದು ಅವ್ರು ಕೇಳ್ತಾರಂತ ಕೇಳಿಬಿಟ್ಟು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಮ್ಗೆ ತಿಳಿಸ್ತಾರೆ ಅದನ್ನ. ಅವಾಗ ತಿಳಿಸಿದಾಗ ನಿಮಗೇನು ಪಕ್ಕ ಏನು ವಿಷಯ ಅನ್ನೋದು ನಿಮ್ಗೆ ತಿಳ್ಸೋಕೆ ಚೆನ್ನಾಗಿರುತ್ತೆ. ಈಗ ವೀರಬ್ರಹ್ಮ kalagnanaಕ್ಕೂ ಇದಕ್ಕೂ ಯಾವುದೂ ವ್ಯತ್ಯಾಸ ಇಲ್ಲ, ಎಲ್ಲ ಸೇಮ್ ಇದೆ. ಆಂಗಿರ ನಾಮ ಸಂವತ್ಸರದ ಹುಟ್ಟಿದ್ದಾರೆ, 2032 ರಾಜ್ಯಭಾರ ಸ್ಥಾಪನೆ ಆಗುತ್ತೆ, 25ರಲ್ಲಿ ಮಹಾ ಪುಣ್ಯಾತ್ಮ ಕಾಣಿಸ್ತೆ ಅಂತ ಹೇಳಿದ್ದಾರೆ, ಕಾಣಿಸ್ಬೇಕದು ಪುಣ್ಯಾತ್ಮರಿಗೆ. ಅವ್ರು ಹೇಳಿದ ಪ್ರಕಾರ ಯಾವುದು ಬ್ರಹ್ಮನವ್ರ ಕಾಲದ ಪ್ರಕಾರ ಮಹಾಪುರುಷರಿಗೆ ಮಹಾಪುಣ್ಯವಂತರು ಕಾಣಿಸ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಕಾಣಿಸ್ಬೇಕು. ಕಲಿಯುಗ ಎಂಡಾಗ್ತಾ ಬಂದು, ಕಲಿಯುಗ ಎಂಡಾಗಲೇ ಕಲಿಯುಗ ಧರ್ಮ ಎಂಡಾಗ್ತಾ ಇದೆ ಪೂರ್ತಿಯಾಗಿ. ಕಲಿಯುಗ ಇರುತ್ತೆ, ಕಲಿಯುಗ ಧರ್ಮ ಎಂಡಾಗಿ ಧರ್ಮ ಕೆಟ್ಟೋಯ್ತದು. ಅದನ್ನೇ ಈಗ ಎಂಟ್ರ್ ಮಾಡೋದು. ಎಷ್ಟೆಷ್ಟು ವರ್ಷ ಹಾಳಾಗಿದೆ, ಯಾವ ಥರ ಕಲಿಯುಗ ಧರ್ಮ ಹಾಳಾಯಿತು ಅನ್ನೋದು ಅಷ್ಟೊಂದು ವಿವರಣೆ ಕೊಟ್ಟರು ನೋಡಿ. ಏನೇನು ತಪ್ಪು ಮಾಡೋದು ಏನಾಗುತ್ತೆ ಅಂತ, ಅದೇ ತಪ್ಪುಗಳು ಎಲ್ಲ ನಡೆದೋಗಿದೆ ಪೂರ್ತಿ. ಇನ್ನು ವಾಪಸ್ ಬರೋಕ್ಕಾಗಲ್ಲ, ಅದಾಗೋಯ್ತು, ಮುಗೀತು. ನಾವು ವಾಪಸ್ ತೊಗೊಳಕ್ಕೆ ಆಗ ಚಾನ್ಸೇ ಇಲ್ಲ, ಮುಗೀತು. ಎಂಡಿಂಗ್ನಲ್ಲಿ ಇದು ಕೂತ್ಕೊಂಡಿದ್ದೀವಿ ಈಗ. ಎಂಡಿಂಗ್ ನಾವು ಸಿಕ್ಕಿರೋದು ಎಂಡಿಂಗ್ನಲ್ಲಿ kalagnana ಇದು ಟರ್ನ್ ಆಗಿ ಚಾನ್ಸೇ ಇಲ್ಲ, ಹಂಗೆ ಮಾಡಿಬಿಟ್ರೆ ದೇವ್ರನ್ನು. ಅದಕ್ಕೆ ಈಗಲಾದರೂ ಯಾರು ತಪ್ಪುದಾರಿ ಅಂದರೆ ವಾಪಸ್ ಬಂದುಬಿಟ್ಟು ಮತ್ತೆ ಯಾರಾಗ ಏನೋ ಅನ್ಯಾಯ ಮಾಡಿದ್ರೆ ಅದನ್ನು ಸರಿ ಮಾಡಿಬಿಡಿ. ನಿಮ್ಮಿಂದ ಯಾರಿಗಾದ್ರು ದ್ರೋಹ ಇದ್ದರೆ ಅದನ್ನು ಸರಿ ಮಾಡಿ. ನಿಮ್ಮಿಂದ ಯಾರನ್ನ ಕೆಟ್ಟ ಕೆಲಸ ಅದನ್ನು ಸರಿ ಮಾಡಿ, ನಿಮ್ಮೆಲ್ಲ ಕಾಪಾಡ್ಬೋದು ಮಹಾವಿಷ್ಣುವು. ಆದ್ದರಿಂದ ದಯವಿಟ್ಟು ಎಲ್ಲರೂ ಒಳ್ಳೆಯ ದಾರಿಯಲ್ಲಿ ನಡೀಬೇಕಂತ ಹೇಳ್ತಿದ್ದೀನಿ. ಈಗ ನೋಡಿ ಪ್ರಳಯಗಳು ಹೆಂಗೆ ಸ್ಟಾರ್ಟ್ ಆಗಿದೆ, ಊರುಗಳು ಕೊಚ್ಕೊಂಡು ಹೋಗ್ತಾ ಇದೆ. ನಾವು ಪ್ರತಿ ವರ್ಷ ಜಾಸ್ತಿ ಅಂತ ಹೇಳಿದ್ರೆ ಅದೇ ಥರ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಪೂರ್ತಿಯಾಗಿನೂ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗುತ್ತೆ. 24 ಕ್ರೋಧಿನಾಮ ಸ್ಟಾರ್ಟ್ನಿಂದ ವಿಪರೀತವಾದ ಲಕ್ಷಣ ಕಾಣಿಸುತ್ತವೆ ನಮಗಾಗಲೇ. ಆಗಲೇ ಸೂಚನೆಗಳು ಬಂದುಬಿಡ್ತವೆ ಪೂರ್ತಿ, ಅದೇ ಥರ ಆಗುತ್ತೆ. ಚೆನ್ನಾಗಿ ಒಳ್ಳೆ ಮನತ ಒಳ್ಳೆಯದಿಂದ ಇರಬೇಕೆಲ್ಲರೂ. ದಯವಿಟ್ಟು ಅದೊಂದು ಫಾಲೋ ಮಾಡಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ನಮಗೆ ಒಂದು ಅನುಗ್ರಹ ಕೊಟ್ಟಿದ್ದಾರೆ ಇದನ್ನು ಪ್ರಚಾರ ಮಾಡೋಕ್ಕೆ. ನಮ್ಮದೇ ತುಂಬ ಅದೃಷ್ಟ ಅಂದ್ಕೊಂಡಿದ್ದೀನಿ. ನಾವು ಯಾವ ಜನ್ಮದಲ್ಲಿ ಏನು ಮಾಡಿದ್ವೋ ಈಗ ಈ ಪುಣ್ಯಕಾರ್ಯ ಮಾಡೋಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ದಯವಿಟ್ಟು ಇದನ್ನು ಪ್ರಚಾರ ಮಾಡಿದವ್ರಿಗೂ, ಇದು kalagnana ಕೇಳಿದವ್ರಿಗೂ ಬ್ರಹ್ಮೇಂದ್ರ ಸ್ವಾಮಿ ಕಾಪಾಡ್ತಾರೆ ಅಂತ ಒಂದು ವಾಕ್ಯದಲ್ಲಿದೆ. ಹೇಳಿದಾರೆ ಅವರು, ನನ್ನನ್ನು ಪ್ರಚಾರ ಮಾಡೋರು, ನನ್ನ ಚರಿತ್ರೆಯನ್ನು ಕೇಳಿದವ್ರನ್ನ ಕಾಪಾಡ್ಕೊತೀನಿ, ನಾನು ಎಲ್ಲಿದ್ದರೂ ಕಾಪಾಡ್ಕೊಂತ ಹೇಳಿದ್ದಾರೆ. ದಯವಿಟ್ಟು ಇದರಲ್ಲಿ ಸ್ವಲ್ಪ ನಾವು ನೋಡಬೇಕಾಗಿದ್ದು ಏನಂದರೆ, ಇದರ ಮೇಲೆ ಇಂಟ್ರೆಸ್ಟ್ ಬರಬೇಕು ಎಲ್ಲರಿಗೂ. kalagnana ಓದೋರಿಗೆ ಇದು ಬರೋಲ್ಲ, 7 ಜನಕ್ಕೆ ಒಬ್ಬರಿಗೆ ಬರೋ ಅಂತ ಹೇಳಿದಂತಾನೆ, 7 ಜನಕ್ಕೆ ಒಬ್ಬರೇ ಇದರಲ್ಲಿ ಸಿಕ್ಕೋದು ನಿಮಗೆ. ಇನ್ನು 6 ಜನ ನಂಬಲ್ಲ ಇದನ್ನ. ಇರೋರು ನಂಬ್ಕೊಂಡು ಹೋಗೋಣ, ಅದಕ್ಕೇನಿಲ್ಲ. ದೇವ್ರು ನೋಡಬೇಕು ಅನ್ನೋದರು ಇದು ನಂಬ್ತಾರೆ, ಮುಂದಕ್ಕೆ ಒಳ್ಳೆಯದಿಂದ ಹೋಗ್ತಾರೆ ಅಂತ ಒಂದು ನಂಬಿಕೆ. ಇದರಲ್ಲಿ ಏನೋ ತಪ್ಪೇ ಕ್ಷಮಿಸಿ. ಇನ್ನೇನು ನಮಗೆ ಬೇಕಾಗಿರೋದು ಸೂಚನೆಗಳು ಇಷ್ಟೇ. ಯಾಗಂಟಿ ಬಸವಣ್ಣ ಕೂಗಬೇಕು, ಯಾಗಂಟಿ ಬಸವಯ್ಯ ಅಂತ కంతకు పెరిగి కలియుగాంతమున ಕೇಸೇನು ವೀರಭೋಗ ವಸಂತರಾಯಲುಗನೇ వచ్చి ದುಷ್ಟ ಶಿಕ್ಷಣ ಅప్పుడు చేస్తాను ಅಂತ ಮಾಡಿರೋದು. ಅದು ಅಷ್ಟು ನೀಟಾಗಿ ಬರೆದಿದ್ದಾರೆ ಅವರು kalagnanaದಲ್ಲಿ ಆ ವರ್ಡನ್ನು, ಅದು ನೀಟಾಗಿದೆ. ದಯವಿಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ವೀರ ಬ್ರಹ್ಮೇಂದ್ರ ಸ್ವಾಮಿಯೇ ನಮಃ. ಜೈ ಜಗನ್ನಾಥ ಸ್ವಾಮಿಯೇ ನಮಃ. ನೀಲಾಂಚಲ ನಿವಾಸಾಯ ನಿತ್ಯಾಯ ಪರಮಾತ್ಮನೆ ಬಲಭದ್ರ ಸುಭದ್ರಾಭ್ಯಂ ಜಗನ್ನಾಥಾಯ ತೇ ನಮಃ. ಸ್ವಾಮಿ ಅವ ಇದೇ ಶ್ಲೋಕ ಇದು. ಇದಕ್ಕೆ ದಿನ ಇದನ್ನು ಓದ್ಕೊಳ್ಳಿ ಶ್ಲೋಕವನ್ನು. ಅದ್ರ ಜೊತೆಗೆ ಇದ್ರ ನಂಬರ್ ಕೊಡ್ತೀನಿ. ಈ ಪುಸ್ತಕ ಸಿಕ್ಕುತ್ತೆ ನಿಮ್ಗೆ, ಆನ್ಲೈನ್ ಸಿಗುತ್ತೆ ಇದು ಬುಕ್ಕು, ನೀವು ಟ್ರೈ ಮಾಡ್ಬೋದು. ಇದು ಪ್ರತಿ ಬಂದ್ಬಿಟ್ಟು ಭವಿಷ್ಯ ಮಾಲಿಕಾ ಪುರಾಣ 2032 ಸತ್ಯಯುಗ ಪ್ರಾರಂಭ ಅಂತ ಕೊಟ್ಟಿದ್ದಾರೆ. ಇದನ್ನ ಡೈರೆಕ್ಟಾಗಿ ತೋರಿಸ್ತೀವಿ ಟಿವಿನಲ್ಲಿ ನಿಮಗೆ, ನೋಡ್ಕೊಳ್ಳಿ. ಸ್ವಲ್ಪ ತೋರಿಸ್ಕೊಳ್ಳಿ ಸರ್, ಸ್ವಲ್ಪ ಇದ್ರಿಗೆ ಇದು.
ನೀವು ಕ್ಲೋಸ್ ಮಾಡಿ ಸರ್.
ಇದು ನಾನೀಗ ಎಪಿಸೋಡ್ ನಿಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟು ಹೊಸ ಬುಕ್ ಬಂದ ಮೇಲೆ ಸೆಕೆಂಡ್ ಪಾರ್ಟು ಮಾಡ್ತೀನಿ. ಅಷ್ಟವರೆಗೂ ವೇಟ್ ಮಾಡಬೇಕು. ಇದನ್ನ ಅಷ್ಟೊತ್ತುಗಳಿಗೆ ನೀಟಾಗಿ ಓದ್ಕೊಂಡು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಜೈ ವೀರಬ್ರಹ್ಮೇಂದ್ರ ಸ್ವಾಮಿಯೇ ನಮಃ.